ಮಹನೀಯರೇ, ಇವತ್ತು ನವೆಂಬರ್ 5, 2025. ನಾನು ನಿನ್ನೆ ಮಹರ್ಷಿ ಕಪಿಲ ಸೃಷ್ಟಿಯ ಬಗ್ಗೆ ಹೇಳುವಾಗ 24 ಅಂಶಗಳನ್ನು ಗಮನಿಸಿದನು. ಈ 24 ಅಂಶಗಳಲ್ಲಿ ನಾವು ಹೆಚ್ಚಾಗಿ ನೋಡುವುದಾದರೆ, ಹೌದು, 5 ಪಂಚಭೂತಗಳು, ಉಳಿದೊಡನೆ ಸ್ಪರ್ಶ, ರೂಪ, ಗಂಧ ಮುಂತಾದ ತನ್ಮಾತ್ರೆಗಳು, ಅದರಂತೆ ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು, ಹೀಗೆ ಸೇರುವಾಗ 24 ಅಂಶಗಳು ಉಂಟಾಗುತ್ತವೆ. ಇದರ ಅರ್ಥ ಇದರೊಂದಿಗೆ 24 ಅಂಶಗಳಿಂದ ಸೃಷ್ಟಿಯು ಸಾಧ್ಯವಾಗುತ್ತದೆ? ಇಲ್ಲ. 25ನೇ ಅಂಶವಾದ ಪುರುಷನ ಅವಶ್ಯಕತೆ ಇದೆ. ಈ ಪುರುಷ ಎಂದರೆ ಏನು? ಪುರುಷ ಎಂದರೆ ಆತ್ಮ ಮತ್ತು ಅದರೊಂದಿಗೆ ಪ್ರಕೃತಿ ಅಥವಾ ಶಕ್ತಿಯ ಅವಶ್ಯಕತೆ ಇರುತ್ತದೆ. ನಮಗೆ ತಿಳಿದಿರುವಂತೆ ವಿಶ್ವವು ಶಕ್ತಿಯ ಆಗರವಾಗಿದೆ. ಆದರೆ ಸೃಷ್ಟಿಯು ಪ್ರಕೃತಿಯೊಂದಿಗೆ ಕಾಣಬೇಕಾದರೆ ಪುರುಷನ ಅಥವಾ ಚೈತನ್ಯದ ಅಥವಾ ಆತ್ಮದ ಅವಶ್ಯಕತೆ ಇದೆ. ಆದ್ದರಿಂದ ಸೃಷ್ಟಿ ಕಾರ್ಯ ಪ್ರಾರಂಭವಾಗುವಾಗ ಶಕ್ತಿಯು ಪುರುಷನನ್ನು ಮೊದಲು ಸೃಷ್ಟಿಸಿ ತನ್ನಲ್ಲಿರುವ ಶಕ್ತಿಯನ್ನು ಅದನ್ನು ಸಮ್ಮಿಳನಗೊಳಿಸುತ್ತದೆ. ಹೀಗೆ ಪುರುಷನೊಂದಿಗೆ ಶಕ್ತಿಯು ಸಮ್ಮಿಳಿತವಾಗುವಾಗ ಅದನ್ನು ಶಿವಶಕ್ತಿ ಸಂಯೋಗವೆನ್ನುತ್ತದೆ. ಪುರುಷ ಶಕ್ತಿಯ ಸಂಯೋಗವಾಗದೆ ಅದು ಏನಾಗಿರುತ್ತದೆ? ನಿಷ್ಪ್ರಯೋಜಕ ಅಥವಾ ನಿದ್ರಾವಸ್ಥೆಯಲ್ಲಿ ಇರುತ್ತದೆ. ಈ ನಿದ್ರಾವಸ್ಥೆಯಿಂದ ಯಾವಾಗ ಶಕ್ತಿಯು ಪುರುಷನನ್ನು ಸೇರಿ ಹೋಗ್ತದೋ ಆವಾಗ ಶಿವಶಕ್ತಿ ಸಂಯೋಗವಾಗ್ತದೋ ಶಿವ ಆಕ್ಟಿವ್ ಆಗ್ತಾನೆ. ಈ ಆಕ್ಟಿವ್ ಶಿವನೇ ಪ್ರಕೃತಿಗೆ ಕಾರಣವಾಗುತ್ತಾನೆ. ಇದುವೇ ಸೃಷ್ಟಿಯ ನಿಯಮ. ಈಗ ನಾವು ಹೇಳ್ಬೇಕಾದ್ರೆ ಇನ್ನು ಕೆಲವು ಅಂಶಗಳನ್ನು ನಾನು ತಿಳಿಸಬೇಕಾಗ್ತದೆ. ನಮಗೆ ತಿಳಿದಿರುವಂತೆ ಉಪನಿಷತ್ತಿನ ಒಂದು ಶ್ಲೋಕ, ಓಂ ಪೂರ್ಣಮಾದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ ಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಈ ಮಾತಿನ ಅರ್ಥವೇನೆಂದರೆ, ಯಾವುದೇ ಒಂದು ವಸ್ತು ಕಂಪ್ಲೀಟ್ ಆದಾಗ ಪೂರ್ಣ ಅಂದ್ರೆ complete. If I write a sentence ಅಥವಾ ಒಂದು ವಾಕ್ಯವನ್ನು ಬರೆದಾಗ ನಾನು ಪೂರ್ಣ ವಿರಾಮ, ಯಾಕೆಂದ್ರೆ ಪೂರ್ಣ ಎಂದರೆ ಒಂದು ವಾಕ್ಯ ಕಂಪ್ಲೀಟ್ ಆಯಿತು ಎಂಬ ಅರ್ಥವಾಗುತ್ತದೆ.
ಈ ಪೂರ್ಣ ಎಂದರೆ ಏನು? ಒಂದು complete. When something is complete ಅಲ್ವಾ, ಒಂದು ಯಾವುದಾದ್ರೂ ಕಂಪ್ಲೀಟ್ ಎನಿಸಿದರೆ ಅದಕ್ಕೆ ನೀವು ಮತ್ತೇನಾದರೂ ಆಡ್ ಮಾಡಿದರೆ ಅಥವಾ ಅದರಿಂದ ಏನಾದ್ರೂ ಹೊರ ಬಂದರೂ ಅದು ಪೂರ್ಣವೇ ಆಗಿರುತ್ತದೆ, ಕಂಪ್ಲೀಟ್ ಆಗಿರುತ್ತದೆ ಎಂಬುದು ಒಂದು ನಿಯಮ. ಈ ರೀತಿಯಲ್ಲಿ ನಾನು ಹೇಳ್ಬೇಕಾದ್ರೆ, ನಾನು ಯಾರೊಬ್ಬನಾದ್ರೂ ಪ್ರೀತಿಸಿದಾಗ ನಾನು ಪ್ರೀತಿಯು ಖಾಲಿ ಆಗಿರುವುದಿಲ್ಲ, ಅಥವಾ ಗಳಿಸಿದ ವ್ಯಕ್ತಿಯು ಖಾಲಿ ಓವರ್ಫ್ಲೋನು ಆಗಿರುವುದಿಲ್ಲ ಅಲ್ವಾ? ಯಾಕಂದ್ರೆ ಪ್ರೀತಿ, ಪ್ರೇಮ ಮುಂತಾದ ವಿಷಯಗಳು ಸಂಪೂರ್ಣವಾಗಿರುತ್ತದೆ ಅಥವಾ ಪೂರ್ಣವಾಗಿರುತ್ತದೆ. ನಿಮ್ಮಿಂದ ಪ್ರೇಮ ಹೊರಟು ಹೋದರೂ ನೀವು ಖಾಲಿ ಆಗುವುದಿಲ್ಲ, ಅಥವಾ ನಿಮ್ಗೆ ನಿಮ್ಮನ್ನು ಯಾರಾದ್ರೂ ಪ್ರೀತಿಸಿದರೂ ನೀವು ಓವರ್ಫ್ಲೋ ಆಗಿರುವುದಿಲ್ಲ, ಹೆಚ್ಚಾಗಿರುವುದಿಲ್ಲ. ಇದೊಂದು ಆನಂದಮಯ ಸ್ಥಿತಿ. ಈ ರೀತಿ ನಾವು ಒಂದು ಯೂನಿವರ್ಸ್ ಅಥವಾ ಒಂದು ವಿಶ್ವವು ವಿಭಿನ್ನ ಹಲವು ಲೋಕಗಳನ್ನು ಹೊಂದಿರುತ್ತದೆ. ಈ ವಿಶ್ವವು ಪೂರ್ಣವಾಗಿದೆ, ಅಥವಾ ಇಲ್ಲಿಗೆ ಇನ್ನೂ ಲೋಕಗಳು ಸೇರಿ ಹೋದರೂ it is complete, and ಲೋಕಗಳು ಹೊರ ಹೋದರೂ ಅವು ಕಂಪ್ಲೀಟ್ ಅಲ್ವಾ? ಒಮ್ಮೆ ಒಂದು ಯೂನಿವರ್ಸ್ ಅಥವಾ ವಿಶ್ವವು ಪ್ರಕಟವಾದಾಗ ಅದು ಕಂಪ್ಲೀಟ್ ಆಗಿರ್ತದೆ. ಅಥವಾ ವಿಶ್ವಗಳು ಎಂಬುದೇನು ಇರುವುದಿಲ್ಲ, ಇರುವುದೊಂದೇ ವಿಶ್ವ, ಅದರಲ್ಲಿ ಸಾವಿರ ಲೋಕಗಳು ಇರುತ್ತವೆ ಎಂಬುದು ನಮ್ಮಲ್ಲಿ ಗಣನೆಗೆ ಬರುತ್ತಿರುತ್ತದೆ. ಇದರಲ್ಲಿ ಸಾವಿರ ಲೋಕಗಳಲ್ಲಿ ಕೆಲವು ಲೋಕಗಳು ಬೆಳೆಯುತ್ತಾ ಹೋಗಿರುತ್ತದೆ, ಇನ್ನು ಕೆಲವು ಲೋಕಗಳು ಒಂದು ಒಂದು ಬೀಜಾವಸ್ಥೆಯಲ್ಲಿ ಇರುತ್ತವೆ. ಆದ್ದರಿಂದ ಈ ನಾವು ಕಾಣುವ ವಿಶ್ವವು ಸಾವಿರ ಲೋಕಗಳನ್ನು ಪೂರ್ಣಗೊಂಡಾಗ ಅದು ಒಂದು ಕಂಪ್ಲೀಟ್ ಎನಿಸಲ್ಪಡುತ್ತದೆ. ಯಾಕೆಂದರೆ ಅದಕ್ಕೆ ನಾವು ಹೇಳುತ್ತೇವೆ, ಶಕ್ತಿ ಸಹಸ್ರಾರವು ಸೃಷ್ಟಿಯ ಕಾರಣವಾಗಿದೆ. ಯಾಗ ಶಿವನಲ್ಲಿ ಈ ಶಿವಶಕ್ತಿ ಸಂಯೋಗವಾಗಿ ಸಹಸ್ರಾರ ಜಾಗೃತವಾದಾಗ, ಅಂದರೆ ಒಂದೊಂದು ದಳಗಳು ಕೂಡ ಒಂದೊಂದು ಲೋಕವನ್ನು ಪ್ರತಿನಿಧಿಸುತ್ತದೆ. ಈ ಶಿವನ ಸಹಸ್ರಾರದಲ್ಲಿ ಸಾವಿರ ಲೋಕಗಳು ಪೂರ್ಣಗೊಂಡಾಗ ಅದೊಂದು ಕಂಪ್ಲೀಟ್ ಅಥವಾ ಪೂರ್ಣ ವಿಶ್ವವೆನಿಸುತ್ತದೆ. ಇಲ್ಲದಿದ್ದರೂ ಸಹಸ್ರಾರವು ಪೂರ್ಣವಾಗಿರುತ್ತದೆ ಮತ್ತು ಅದರಲ್ಲಿ ಕೆಲವೊಂದು ಲೋಕಗಳು ಇನ್ನೂ ಬೀಜಾವಸ್ಥೆಯಲ್ಲಿ ಇರುವುದು ನಮ್ಮ ಗಮನಕ್ಕೆ ಬಂದಿರುತ್ತದೆ. ಆದ್ದರಿಂದ ನಾನು ಹೇಳಬೇಕೆನಿಸುವುದು, ವಿಶ್ವವು ಇನ್ನೂ ಶೈಶಾವಸ್ಥೆಯಲ್ಲಿ ಇದೆ ಅಲ್ವೇ? ಹಲವು ಸಾವಿರ ಮಿಲಿಯನ್ ವರ್ಷಗಳಿಂದಲೂ ಇದರ ಉಗಮವಾಗಿದ್ದರೂ, ಇದರ ಆದಿಯ ನಮ್ಮ ಗಮನಕ್ಕೆ ಬರದಿದ್ದರೂ ಈ ರೀತಿಯ ಇನ್ನೂ ಶೈಶಾವಸ್ಥೆಯಲ್ಲಿ ಇರುವುದು ಯೋಗಿಗಳ ಗಮನಕ್ಕೆ ಬಂದಿದೆ. ಆದ್ದರಿಂದ ನಾವು ಕಾಣುವಂತ ವಿವಿಧ ಲೋಕಗಳು ಇವೆ. ಆ ವಿವಿಧ ಲೋಕಗಳಂದ್ರೆ ಬ್ರಹ್ಮಲೋಕ ಅಥವಾ ನಮ್ಮ ಸೂರ್ಯಲೋಕ, ವಿಷ್ಣು ಲೋಕ, ಗೋಪಿ ಲೋಕ, ಅಥವಾ ರಾಮನು ಕೂಡ ನಾನು ಹೇಳಿದ ಪ್ರಕಾರ ರಾಮಲೋಕ, ಹೀಗೆ ವಿವಿಧ ಮಹಾನೀಯರು ಇಲ್ಲಿ ಬಂದು ಒಂದೊಂದು ಲೋಕವನ್ನು ಸೃಷ್ಟಿಸ್ತಾ ಹೋದರು. ಇದು ಶಿವನ ಮಹಿಮೆ ಅಲ್ವೇ? ಆದ್ದರಿಂದ ಸಹಸ್ರಾರ ಅಂದರೆ ಸಾವಿರ ದಳಗಳು. ಸಾವಿರ ದಳಗಳು ಅಂದ್ರೆ ಇವುಗಳನ್ನು ನಾವು ಹೇಗೆ ಹೇಳ್ಬಹುದಂದ್ರೆ 20 ಗುಣಿಸು ಅಥವಾ 5 ಅಥವಾ 20 ಗುಣಿಸು 50. ಈ ಸೃಷ್ಟಿಯಲ್ಲಿ ಶ್ರೇಣಿಯಲ್ಲಿ ಇವುಗಳು 1000 ಲೋಕಗಳು ಇರುತ್ತವೆ. ಆದ್ದರಿಂದ ನಾವು 1000 ಲೋಕಗಳು ಪೂರ್ಣಗೊಳಿಸಲ್ಪಟ್ಟಾಗ ಒಂದು ಸಂಪೂರ್ಣ ವಿಶ್ವವಾಗುತ್ತದೆ, ಅದು ಪೂರ್ಣವಾಗಿರುತ್ತದೆ. ಆದ್ದರಿಂದ ಈಗ ಏನು ಮಾಡ್ಬೋದು? ಒಂದು ಲೋಕ, ಒಂದು ವಿಶ್ವವು ಸಂಪೂರ್ಣವಾದಾಗ ಅದು ಪೂರ್ಣವಾಗುತ್ತದೆ. ಮತ್ತೊಂದು ವಿಶ್ವದ ಉಗಮಕ್ಕೆ ಕಾರಣವಾಗಬಹುದಾ ಎಂಬ ಕಲ್ಪನೆ ಈಗ ನಮ್ಮಲ್ಲಿ ಬರ್ತಾ ಇದೆ. ಹೌದು, ಸಾಧಾರಣವಾಗಿ ಇದು ಸಾಧ್ಯವಿರುತ್ತದೆ. ಯಾಕೆಂದರೆ ಒಂದು ಪೂರ್ಣ ವಿಶ್ವವು, ಶಿವನ ವಿಶ್ವವು ಈ ಪೂರ್ಣವಾದಾಗ ಇನ್ನೊಂದು ವಿಶ್ವವು ಆರಾಮವಾಗಿ ನಡೆಯಲ್ಪಡ್ತದೆ. ಯಾಕೆಂದ್ರೆ ಪೂರ್ಣದಿಂದ ಇನ್ನೊಂದು ಪೂರ್ಣವು ಉಗಮವಾಗುತ್ತದೆ. ಆದರೆ ಈ ವಿಶ್ವದಂತೆ ಇನ್ನೊಂದು ವಿಶ್ವವು ಸಾಧ್ಯವಿದೆ. ಸಾಧ್ಯವಿದೆ. ಆದ್ರೆ ಯಾಕೊಂದು ವಿಶ್ವವನ್ನು ಇಷ್ಟು ಡಿಲೇ ಮಾಡಲಾಗಿದೆ? ಇದು ನಮ್ಮ ಎದುರು ಇರುವ ಪ್ರಶ್ನೆ. ಹೌದು, ಯಾಕೆಂದರೆ ಅದ್ವೈತವು ಪೂರ್ಣಗೊಂಡಾಗ ಇನ್ನೊಂದು ಅದ್ವೈತ, ಇನ್ನೊಂದು ವೇದದ ಇದರೊಂದಿಗೆ ಯಾವಾಗ ದ್ವೈತದಲ್ಲಿ ಎರಡು ವಿಶ್ವಗಳು ಒಂದು ಉಗಮವಾಗುವ ಸಾಧ್ಯತೆ ನಮ್ಮ ಎದುರು ಕಂಡು ಬರುತ್ತದೆ. ಯಾಕೆಂದರೆ ನಮ್ಮಲ್ಲಿ ದ್ವೈತತೆ ಇದೆ, ಒಳ್ಳೆಯದು ಇದೆ, ಕೆಟ್ಟದು ಇದೆ ಅಲ್ವೇ? ಆದ್ದರಿಂದ ನಮ್ಮಲ್ಲಿ ಜಗಳಗಳು ಇರುತ್ತದೆ. When there is positive, there is negative, and there is a chance of ಆ ನೆಗೆಟಿವ್ ಪಾಸಿಟಿವ್ ನೊಂದಿಗೆ ಯುದ್ಧಗಳು, ಸಂಘರ್ಷಗಳು ನಡೆಯುವಾಗ ವಿಸ್ಫೋಟಗಳು ಉಂಟಾಗುವ ಸಾಧ್ಯತೆಗಳಿರುತ್ತದೆ. ಆವಾಗ ಎರಡು ವಿಶ್ವಗಳು ಉಂಟಾದಾಗ ಒಂದು ವಿಶ್ವ ಇನ್ನೊಂದು ವಿಶ್ವದೊಡನೆ ತಾಕಲಾಟುವ ಸಾಧ್ಯತೆ ಇರುತ್ತದೆ, ಹೌದಲ್ವೇ? ಆದ್ದರಿಂದ ಪುನಃ ವಿನಾಶಕ್ಕೆ ಕಾರಣವಾಗುತ್ತದೆ. ಅದೆಷ್ಟು ಮಿಲಿಯನ್ ವರ್ಷಗಳ ಅಥವಾ ಕೌಂಟ್ಲೆಸ್ ನಮ್ಮ ಟೈಮ್ಗಳ ಈಗ ನೋಡುವಾಗ ಇವುಗಳು ಎರಡೆರಡು ವಿಷಯಗಳು ತಾಕಲಾಟ ಮಾಡಿದರೆ ಕೊನೆಗೆ ವಿನಾಶಕ್ಕೆ ಕಾರಣವಾಗುತ್ತದೆ. ಯಾವಾಗ ಪಾಸಿಟಿವ್ ತನ್ನ ಅಸ್ತಿತ್ವವನ್ನು ಅಥವಾ ನೆಗೆಟಿವ್ ಇನ್ನೊಂದು ಸಮತೋಲನದ ವಿಶ್ವವು ಸಮತೋಲನದಲ್ಲಿ ಇರಬೇಕಾದ್ರೆ ಶಿವ ಇನ್ನೊಂದು ವಿಶ್ವವನ್ನು ಸೃಷ್ಟಿಸುವ ಒಂದು ಸಾಧ್ಯತೆ ನಮ್ಮ ಗಣನೆಗೆ ಬಂದಿದೆ. ಅದು ಇದಷ್ಟಿಗೆ ಕಾರ್ಯಪ್ರವೃತ್ತವಾಗಿದೆ. So I speak about this creation very easily in front of you, ಅಲ್ವೇ? ಆದ್ದರಿಂದ ಇದು ಒಂದು ತುಂಬಾ ಕನಿಷ್ಠ. ಮತ್ತೆ ಇದನ್ನು ಏಕೆಂದರೆ ಶಿವನಂತೆ ಇನ್ನೊಬ್ಬ ಶಿವ ಸೃಷ್ಟಿಯಾಗಬೇಕು. ಯಾಕೆಂದ್ರೆ ವಿವಿಧ ಇದನ್ನು ಸಾಧ್ಯ, ಅದು ಸಾಧ್ಯವಿದೆ. ಯಾಕೆಂದ್ರೆ ಇದನ್ನು ನಾನು ಮುಂದೆ ನಿಮ್ಗೆ ತಿಳಿಸಲಿದ್ದೇನೆ. ಯಾಕೆಂದ್ರೆ ಆದ್ದರಿಂದ ಪೂರ್ಣದಿಂದ ಇನ್ನೊಂದು ಪೂರ್ಣವು ಅಥವಾ ಪಾಸಿಟಿವ್ ನೆಗೆಟಿವ್ ಅದು ವಿಭಿನ್ನ. ಅದಕ್ಕೆ ನಾವು ಹೇಳ್ತೇವೆ ಸತ್ಯಂ ಶಿವಂ ಸುಂದರ. ನಮ್ಗೆ ಗೊತ್ತು, truth is nothing but Shiva, but we never analyse the beauty of Shiva, ಅಲ್ವೇ? ಇದನ್ನು ನಾವು ತಿಳಿದುಕೊಳ್ಳಬೇಕಾದ ಅವಶ್ಯಕತೆ ಇದೆ. ಈಗ ನಮ್ಗೆ ಸೌಂದರ್ಯದ ಅವಶ್ಯಕತೆ ಇದೆ ಅಲ್ವಾ? ಕೆಟ್ಟವರ ಸೌಂದರ್ಯ ನಾವು ನೋಡ್ಬೇಕಾಗಿದೆ ಅಲ್ವಾ? ಆದ್ದರಿಂದ ನಾವು ನಮ್ಮನ್ನು ನಾವು ಕಂಡುಕೊಂಡರೆ ವಿವಿಧ ವಿಶ್ವಗಳ ಕಲ್ಪನೆ ಆಗ್ತದೆ. ಒಂದು ವಿಶ್ವ ಕಂಪ್ಲೀಟ್ ಆದರೆ ಇನ್ನೊಂದು ಸಮತೋಲನವಾದ ಇನ್ನೊಂದು ವಿಶ್ವಗಳು, ಇನ್ನೊಂದು ವಿಷಯದ ಮತ್ತೊಂದು ವಿಶ್ವಕ್ಕೆ ನಾವು ಪ್ರಯಾಣಿಸಲು ಸುಲಭವಾಗಿರುತ್ತದೆ. Constructing of 100,000 lotus are not easy ಅಲ್ವಾ? ತುಂಬಾ ಕಷ್ಟವಿದೆ. ಆದ್ದರಿಂದ ಇದನ್ನು ಯಾಕೆಂದರೆ ವಿಭಿನ್ನ ಸೌಂದರ್ಯವನ್ನು ಕಾಣಬೇಕಾಗ್ತದೆ. ಯಾಕೆಂದರೆ ಸೌಂದರ್ಯವನ್ನು ನಾವು we cannot even ಒಂದೊಂದು ಶಿವಂ, ಈ ಒಂದೊಂದು ಆತ್ಮದ ಸೌಂದರ್ಯ you can't explain it. It is not easy to experience thousands of millions of years. ನೀವು ಒಂದೊಂದು ಆತ್ಮ ಅಷ್ಟೊಂದು ಸೌಂದರ್ಯದ ಆಕಾರ. ಆದರೆ ನಾವು ಈ ಸೌಂದರ್ಯಕ್ಕೆ ನಮ್ಮದನ್ನೇ ಕಂಡು ನಾವು ನಮ್ಮನ್ನು ನಾವೇ ನಮ್ಮ ಸೌಂದರ್ಯವನ್ನು ಅನುಭವಿಸಿರ್ಲಿಲ್ಲ. ಆದ್ದರಿಂದ ಇನ್ನು ಮುಂದೆ ನಾನು ಮಾತನಾಡುವಾಗ ಪುರುಷ ಅಥವಾ ನಾವು ಹೇಳ್ತೇವೆ ಕಪಿಲ ಮಹರ್ಷಿಯ 24 ಅಂಶದೊಡನೆ ಮುಂದಿನ ಮತ್ತೊಂದು 20ನೇ ಅಂಶವಾದ ಪುರುಷನ ಬಗ್ಗೆ ನಾನು ನಾಳೆಯಿಂದ ಮಾತನಾಡಲಿದ್ದೇನೆ. ಆದ್ದರಿಂದ ಸೃಷ್ಟಿಯು ನಾವು ಕಂಡಂತೆ ಇದು ತುಂಬಾ ಸುಂದರ. ನಾವು ನಮ್ಮಲ್ಲಿ ಶಿವನಿದ್ದರೆ ನಾವು ಸೌಂದರ್ಯ ಅದೇ ಅಲ್ವೇ? ಯಾಕೆಂದರೆ ವಿದೌಟ್ ಚೈತನ್ಯ ನಾವು ಜೀವಿಸಲಿಕ್ಕೆ ಸಾಧ್ಯವಿಲ್ಲ. ಮತ್ತು ಆ ಚೈತನ್ಯದ ಸೌಂದರ್ಯ ನಮ್ಮಲ್ಲಿ ಗೊತ್ತಿಲ್ಲ. ಆದ್ದರಿಂದ ಕುಂಡಲಿನಿ ಶಕ್ತಿ ನಿದ್ರಾವಸ್ಥೆಯಲ್ಲಿ ಇದ್ರೂ ಕೂಡ, ಶಕ್ತಿಯ ನಿದ್ರಾವಸ್ಥೆಯಲ್ಲಿದ್ದರೂ ನಾವು ಹೇಗೆ ಜೀವಿಸುತ್ತಿದ್ದೇವೆ? ಯಾವುದದು ಚೈತನ್ಯ? ನಿದ್ರೆಯಲ್ಲಿಯೂ ನಾವು ನಮ್ಮ ಕಾರ್ಯಕ್ರಮಗಳು ಸುಲಭವಾಗಿ ಸಾಗಿಸುತ್ತಿದ್ದೇವೆ. ಆದರೆ ಏನಂದ್ರೆ ನಾವು ಮಾಯಾವಸ್ಥೆಯಲ್ಲಿ ಇದ್ದೇವೆ ಅಲ್ವೇ? ಈ ಮಾಯೆಯನ್ನು ನಾವು ಕಂಡುಕೊಳ್ಬೇಕು. ವಿವಿಧ ಆನಂದ, ವಿವಿಧ ನಮ್ಮಲ್ಲಿರುವ ವಿವಿಧ ನಮ್ಮ ವಿಜ್ಞಾನವನ್ನು ನಾವು ಕಳೆದುಕೊಳ್ಳಬೇಕು. ಆದ್ದರಿಂದ ನಾನು ಹೇಳುವುದು ಸೂರ್ಯ ವಿಜ್ಞಾನ ಎಂಬುದು ಪವಾಡವಲ್ಲ, ಅದೊಂದು ವಿಜ್ಞಾನ, ಅದೊಂದು ವಿಶೇಷ ಜ್ಞಾನ ಅಲ್ವೇ? ಈ ಜ್ಞಾನ ವಿಜ್ಞಾನ ಹಲವು ಸಂಗತಿಗಳನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ. ಅಗಾಧವಾದ ವಿಪುಲವಾದ ವಿವಿಧ ಜ್ಞಾನ ನಮ್ಮಲ್ಲಿ ತುಂಬಿ ಹೋಗ್ಬೇಕು, ತುಂಬಿದೆ. ಅದನ್ನು we should bring out ಅಲ್ವಾ? ಆದ್ದರಿಂದ ಇದರ ಬಗ್ಗೆ ನಾವು ನಾಳೆಯಿಂದ ಗಮನಿಸೋಣ. ಇಂತಿ ನಿಮ್ಮವನೇ ಯೋಗಿ ನಿಶಿಂಜಿ.